ಗುರು, ಬಿಸಿ ಬಿಸಿ ಕತೆ ಹೇಳ್ತೀನಿ ಕೇಳ್ತೀರಾ? ನೀವು ಯಾರ್ಯಾರು ಸಿಂಗಲ್ಸ್ ಇದ್ದೀರಲ್ಲ, ಹುಡುಗನೇ ಆಗಲಿ ಹುಡುಗಿನೇ ಆಗಲಿ, ನಿಜವಾಗ್ಲೂ ಈ ವಿಷಯ ಕೇಳಿದ ತಕ್ಷಣ ಪಕ್ಕಾ ಬೇಜಾರಾಗುತ್ತೆ ನಿಮಗೆ. ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಬೇಜಾರಾಗ್ತೀರಾ. ಯಾಕೆ ಗೊತ್ತಾ? ಈ ವಿಷಯ ಕೇಳಿ ಗೊತ್ತಾಗುತ್ತೆ. ನಮ್ಮ ಏರಿಯಾದಲ್ಲಿ ಕ್ರಾಸ್ಫಿಟ್ ಜಿಮ್ ಅಂತ ಒಂದಿದೆ. ಗ್ರೌಂಡ್ ಫ್ಲೋರಲ್ಲಿ ಕ್ರಾಸ್ಫಿಟ್ ಜಿಮ್ಮು, ಫಸ್ಟ್ ಫ್ಲೋರಲ್ಲಿ ಡ್ಯಾನ್ಸ್ ಕ್ಲಾಸು. ನಾನು ಕ್ರಾಸ್ಫಿಟ್ ವರ್ಕೌಟ್ ಮಾಡೋಣ ಅಂತ ಅಂದ್ಬಿಟ್ಟು ಏಳು ಗಂಟೆ ಅಷ್ಟೊತ್ತಿಗೆ ಜಿಮ್ಗೆ ಹೋಗಿದ್ದೆ ನಾನು. ಯಾರಂದ್ರೆ ಯಾರು ಇಲ್ಲ. ನನ್ನ ಪಾಡ್ ನಾನು ಎರಡು ಮೂರು ಎಕ್ಸರ್ಸೈಸ್ ಮಾಡ್ಬಿಟ್ಟು ಸೀದಾ ಓಡೋಣ ಅಂತ ಅಂದ್ಬಿಟ್ಟು ಓಡ್ತಾ ಇದ್ದೀನಿ. ಮೇಲ್ಗಡೆ ಏನೋ ಯಾರೋ ಇರ್ಬೋದೇನೋ ಡ್ಯಾನ್ಸ್ ಅವರೇನೋ ಅಂದ್ಬಿಟ್ಟು ಒಂದ್ಸಲ ಸುಮ್ಮನೆ ಮೆಟ್ಲು ಹತ್ಕೊಂಡು ಹಿಂಗೆ ಮೇಲ್ಗಡೆ ಹೋಗ್ತೀನಿ. ಬೆಳ್ಳಗೆ ಫೇರ್ ಆ್ಯಂಡ್ ಲವ್ಲಿ ಥರ ಒಬ್ಳಿದಾಳೆ, ಇನ್ನೊಬ್ಬ ಚಾರ್ಕೋಲ್ ಥರ ಇದ್ದಾನೆ. ಗುರು ಲಿಪ್ ಟು ಲಿಪ್ ಕಿಸ್ಸು, ಹಿಂಗೆ ಹಿಂಗೆ ಫುಲ್ ಕಿಸ್ಸು. ನಾನು ಹಿಂಗೆ ಬಂದು ಎಕ್ಸ್ಕ್ಯೂಸ್ ಮೀ ಪ್ಲೀಸ್ ಅಂತ ಅಂದ್ಬಿಟ್ಟು ಬಂದೆ ಗುರು ಅಷ್ಟೇ. ಪಚ್ಕ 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 ಅದು ಇದು ಲಪ್ಪ ಅಂತ ಹಿಂಗೆ ಆಚೆ ಬಂದ್ಬಿಡ್ತು. ಎಸ್ ಅಂತ ನನ್ನ ಕಡೆ ತಿರ್ಗೋದ್ರು, ಹಿಂದೆ ತಿರುಗಿ ನೋಡ್ರಿ ಹಿಂಗೆ. ನಾನು ಹಿಂಗೆ ನೋಡ್ತಾ ಇದೀನಿ. ಹಾಯ್, ಆ್ಯಕ್ಚುಲಿ ನನ್ನ ವರ್ಕೌಟ್ ಎಲ್ಲ ಮುಗೀತು, ನಾನು ಹೊರಡಬೇಕು, ಇಲ್ಲಿ ಯಾರೂ ಇಲ್ಲ ಕ್ಲೋಸ್ ಮಾಡೋದಕ್ಕೆ, ಓನರು ಇಲ್ಲ, ಟ್ರೈನರು ಇಲ್ಲ, ಯಾರೂ ಇಲ್ಲ, ಸೊ ಕ್ಲೋಸ್ ನೀವು ಮಾಡ್ಕೊಂಡು ಹೋಗ್ತೀರಾ ಅಲ್ವಾ ಅಂತ ಕೇಳಿದೆ. ಅದಕ್ಕೋಳು ಇಲ್ಲ ಇಲ್ಲ ಪರವಾಗಿಲ್ಲ, ನೀವು ಪಾಡ್ ನೀವು ಹೊರಡಿ, ನಾವೇ ಲಾಕ್ ಮಾಡ್ಕೊಂಡು ನಾವು ಹೊರಡ್ತೀವಿ ಅಂತ ಹೇಳಿದ್ಲು. ಸರಿ ಅಂತ ಅಂದ್ಬಿಟ್ಟು ಕೆಳಗಡೆ ನಿಧಾನಕ್ಕೆ ಇಳ್ಕೊಂಬಂದೆ. ಇಳ್ಕೊಂಬರ್ಬೇಕಂದ್ರೆ ಅವಳು ಅಳ್ತಾವಳೆ. ನಾನು ಏನಕ್ಕಪ್ಪ ಅಳ್ತವಳೆ ಅಂತಂದ್ರೆ ಆಮೇಲೆ ಹೇಳ್ತಾವಳೆ ಅವನ ಹತ್ರ, ಅವಳು ಯಾರ ಹತ್ರ ಕಿಡ್ಸೋಡ್ಸ್ಕೊಳ್ಳಲ್ಲ ಅವನ ಹತ್ರ ಹೇಳ್ತಾ ಇದ್ದಾಳೆ ಇವಳು, ಅಪ್ಪಿ ತಪ್ಪಿ ಏನಾದರೂ ಯಾರಿಗಾದ್ರೂ ಟ್ರೈನರ್ಗಳಿಗೆಲ್ಲ ಹೇಳ್ಬಿಟ್ರೆ ಏನು ಗತಿ, ಮಾನ ಮರ್ಯಾದೆ ಹೋಗ್ಬಿಡಲ್ವಾ ಅಂದ್ಬಿಟ್ಟು ಅಳ್ತಾ ಇದ್ದಾಳೆ. ನಾನು ಅದನ್ನ ಕೇಳಿಸ್ಕೊಂಡು ನಗ್ತಾ ಇದ್ದೀನಿ. ಏಯ್ ಬಿಡೆ, ಏನೂ ಆಗಲ್ಲ ಕಣೆ, ಅವ್ನು ಯಾರಿಗೂ ಹೇಳಲ್ಲ ಬಿಡೆ, ಅವ್ನು ಹೇಳಲ್ಲ ಬಿಡೆ, ಅವ್ನ ಪಾಡಿಗೆ ಹೋಗ್ತಾನೆ ಬಿಡೆ, ತಲೆ ಕೆಡ್ಸ್ಕೊಂಬೇಡ ಹಾಗೆ ಹೀಗೆ ಅಂತ. ನಾನು ಅವತ್ತಿನ ದಿನ ನೋಡಿದಾಗ ಅವಳು ಸಣ್ಣಕ್ಕಿದ್ಲು ಗುರು. ಎರಡು ತಿಂಗಳು ಬಿಟ್ಟು ನೋಡಿದೆ ಗುರು, ದಪ್ಪ ಆಗ್ಬಿಟ್ಟವಳೆ, ಶಾಕು, ಇನ್ನು ಬೆಳ್ ಬೆಳ್ಳಗಾಗ್ಬಿಟ್ಟವಳೆ. ಓ ಮೈ ಗಾಡ್, ಹಿಂಗೆಲ್ಲನಾ, ಹಂಗೆಲ್ಲ ಆಗ್ಬಿಡುತ್ತಾ ಗುರು? ನೆಕ್ಸ್ಟು ಲೆವೆಲ್ ತಲೆ ಕೆಡ್ಸ್ಕೊಂಡಿದ್ದೆ ನಾನು ಅವತ್ತು. ಹಂಗೆ ನೋಡ್ತಾ ಇದ್ದೆ, ನನ್ನೂ ನೋಡ್ತಾ ಇದ್ಲು, ನಾನು ಅವಳನ್ನ ನೋಡ್ತಾ ಇದ್ದೆ. ನಾನು ಅನ್ಕೊಂಡೆ ಬತ್ತಳ ಅಂತ ಅನ್ಕೊಂಡೆ, I mean ಮಾತಾಡಕ್ ಬತ್ತಳ ಅಂತ ಅನ್ಕೊಂಡೆ. ಇಲ್ಲ, ಅವಳ ಪಾಡ್ಗೆ ಅವಳಿದ್ದು, ನನ್ನ ಪಾಡ್ ನಾನಿದ್ದೆ. ಟ್ವಿಸ್ಟ್ ಏನ್ ಗೊತ್ತಾ, ಅವಳೇ ಡ್ಯಾನ್ಸ್ ಕ್ಲಾಸ್ ಇವಾಗ ಎಡ್ಡು, ನಾನು ಶಾಕು, ಅವಳು ರಾಕು. ಹೆಂಗೆ ಗುರು ವರ್ಕೌಟು ಹುಡುಗೀರಾಗ್ಬಿಟ್ರೆ? ನಾನು ಇನ್ಮೇಲೆ ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತೀನಿ, ನಾನು ಡ್ಯಾನ್ಸ್ ಕಲಿತೀನಿ, ಅದು ಹುಡುಗಿರ ಹತ್ರನೇ ನಾನು ಡ್ಯಾನ್ಸ್ ಕಲಿಯೋದು. ಅದೇನೋ ಸಾಲ್ಸಾ ಕಲಿತಾರಂತೆ, ಡಲ್ಲ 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 ಅನ್ನತ್ತೆ, ನಾನು ಅದನ್ನ ಹೋಗಿ ಕಲಿತೀನಿ. ಬ್ರೇಕ್ ಡ್ಯಾನ್ಸ್ ಅಂತೆ, ಬ್ರೇಕ್ ಇಟ್ಕೊಂಡು ಅದೆಲ್ಲೆಲ್ಲಿ ಇಟ್ಕೊಂಡು ಬ್ರೇಕ್ ಇಟ್ಕೊಂಡು ಡ್ಯಾನ್ಸ್ ಮಾಡಬೇಕೋ ಗೊತ್ತಿಲ್ಲ ನನಗೆ, ಒಟ್ಟಲ್ಲಿ ಬ್ರೇಕ್ ಡ್ಯಾನ್ಸ್ ಕಲಿಬೇಕು, ಕಲಿತೀನಿ. ಹಿಂಗೆಲ್ಲ ಕೈ ಹಾಕ್ತಾರೆ ಗೊತ್ತಾ, ಆ ಡ್ಯಾನ್ಸ್ ನಾನು ಕಲಿಬೇಕು ಪಕ್ಕಾ ಗುರು, ಬಿಡಲ್ಲ ನಾನು. ಇದು ಚಾಲೆಂಜ್ ತೊಗೊಂಡಿದ್ದೀನಿ ಗುರು. ನನ್ನಂಗೆ ಎಷ್ಟೊಂದು ಜನ ಸೀನ್ಗಳು ನೋಡಿರ್ತಾರೆ ಈ ಥರದ್ದು, ಅವ್ರಿಗೂ ಆಸೆ ಆಗಿರಲ್ವಾ, ಅವ್ರು ಡ್ಯಾನ್ಸ್ ಕಲಿಬೇಕಂತ ಆಸೆ ಆಗಿರಲ್ವಾ, ಅವ್ರು ಡ್ಯಾನ್ಸ್ ಕಲ್ತಿರೋದಕ್ಕೇನೆ ಹಿಂಗೆ ಮೇಲಿಂದ ಕೆಳಗಡೆ ಅವು ಏನು ಆಟ ಆಡಲ್ವಾ, ನಾನು ಆಟ ಆಡ್ತೀನಿ, ಯಾರ್ಯಾರಿಗೆ ಇಷ್ಟ ಇರ್ತೋ ಅವ್ರವ್ರು ಆಟ ಆಡ್ತಾರೆ. I think ನೀವು ಇದೇ ಥರ ಎಷ್ಟೊಂದು ನೋಡಿರ್ತೀರ ತಾನೆ, ನೀವು ನೋಡಿರ್ತೀರ ತಾನೆ ಇದೆಲ್ಲ. ಎಲ್ಲೋ ಒಂದು ಕಡೆ ಸೀನ್ ನಡೀತಾ ಇರುತ್ತೆ, ಡ್ಯಾನ್ಸ್ ಕ್ಲಾಸಲ್ಲೇ ಆಗಲಿ ಅಥವಾ ಇನ್ನೊಂದು ಟ್ಯೂಷನ್ ಕ್ಲಾಸಲ್ಲೇ ಆಗಲಿ, ಯಾರೋ ಒಬ್ಬ ಪಾಪ ಹಿಂದ್ಗಡೆ ಕೂತ್ಕೊಂಡು ಎಳಿತಾ ಇರ್ತಾನೆ, ಕೂದಲು ಕೂದಲು ನಾ ಎಳಿತಾ ಇರ್ತಾನೆ, ಅದನ್ನೆಲ್ಲ ನೋಡಿರ್ತೀರಾ. ಬಟ್ ಡ್ಯಾನ್ಸ್ ಕ್ಲಾಸಲ್ಲಿ ಯಾವನೋ ಪಾಪ ಕೈ ಎಲ್ಲೆಲ್ಲೋ ಹಾಕಿರ್ತಾನೆ, ನಾನು ಹೇಳಕ್ ಹೋಗಲ್ಲ ಎಲ್ಲಿ ಅಂತ ಹಾಕಿರ್ತಾನೆ. ಸೊ ಅದೆಲ್ಲ ನೀವು ನೋಡಿರ್ತೀರಾ, ಕರೆಕ್ಟಾ?
ಸೊ ನೀವು ಯಾವ್ಯಾವ ಥರದ್ದು ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಾ ಡ್ಯಾನ್ಸ್ ಕ್ಲಾಸಲ್ಲಿ, ಅದನ್ನು ಕಾಮೆಂಟ್ ಮುಖಾಂತರ ತಿಳಿಸಿ. ಇಲ್ಲ ಅಂತಂದರೆ ನಿಮ್ಮ ಫ್ರೆಂಡ್ಸು ಈ ಕಿತಾಪತಿ ಮಾಡಿರ್ತಾರಲ್ಲ, ಅವ್ರೇನಾದ್ರೂ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ರೆ ಅದನ್ನು ಕೂಡ ತಿಳಿಸಿ. ಇಲ್ಲ ಅಂದರೆ ಯಾರೋ ಹೇಳಿರ್ತಾರೆ, ಕೇಳ್ಪಟ್ಟಿರ್ತೀರಲ್ಲ, ಅದಾದರೂ ಅಟ್ಲೀಸ್ಟ್ ತಿಳಿಸಿ. ನಾನೇನೋ ಜಾಸ್ತಿ ಕೇಳೋಕ್ಕಾಗಲ್ಲ. ಮತ್ತೆ ನಿಮ್ಮ ಮುಂದೆ ಬರ್ತೀನಿ, ಅಲ್ಲಿವರೆಗೂ ನಾ ಬರಲ್ಲ.